Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಸಾಕಷ್ಟು ಬಾರಿ ನಾನು ಪರಿಸರ ಸಂರಕ್ಷಣೆಯ ಕುರಿತಾಗಿ ಹಲವಾರು ಕಾರ್ಯಕ್ರಮ ಮಾಡುವುದು ನನ್ನ ಉದ್ದೇಶ ಆಗಿದೆ. ಸಾಕಷ್ಟು ಬಾರಿ ಇದರ ಬಗ್ಗೆ ಮಾತನಾಡ್ತಾ ಇರ್ತೇನೆ.
ನಾನು ಮುಂಚೆನೇ ಹೇಳ್ದಾಗೆ ಬಾಳೆ ಏನಿದೆ ಬುಡ ಇರುತ್ತಲ್ಲ, ಅದು ಎರಡು ಭಾಗ ಮಾಡ್ಕೊತೀನಿ.
ಇವತ್ತಿನ ದಿನಕ್ಕೆ ಪರಿಸರ ಸಂರಕ್ಷಣೆ ಅನ್ನೋದು ಎಷ್ಟು ಅನಿವಾರ್ಯ ಅನ್ನೋದು ಎಲ್ಲ ರೀತಿಯ ಒಂದು ಸಾಕಷ್ಟು ಮಂದಿಗೆ ಅರಿವಾಗಿದೆ ಅಂತ ಭಾವಿಸ್ತಾ ಅದರ ಕಡೆಗೆ ಒತ್ತು ಕೊಡುವುದು ಉದ್ದೇಶ ನನ್ನದು.
ಒಂದು ಒಳಗಡೆದು, ಇನ್ನೊಂದು ಹೊರಗಡೆ. ಹೊರಗಡೆದು ಈ ಥರ ಪೀಸ್ನ ಕಟ್ ಮಾಡಿಕೊಂಡು ಇದನ್ನು ಈ ಫೈಬರ್ ಎಕ್ಸ್ಟ್ರಾಕ್ಷನ್ ಮಿಷಿನ್ಗೆ ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ಕೊತೀನಿ. ಫೈಬರ್ ಎಕ್ಸ್ಟ್ರಾಕ್ಷನ್ ಮಿಷಿನಿಂದ ಇದನ್ನು ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಒಣಗಿಸ್ಕೊತೀನಿ.
ಹಾಗಾಗಿ ಕಸದಿಂದ ರಸ ಅನ್ನೋದನ್ನೇ ಒಂದು ಕಾನ್ಸೆಪ್ಟಾಗಿ ಇಟ್ಕೊಂಡು ಮಾಡ್ತಾ ಇದ್ದೇನೆ.
ಒಣಗಿಸ್ಕೊಂಡಾಗ ಈ ಥರ ಫೈಬರ್ ಬರುತ್ತೆ ನಮಗೆ.
ಹೌದು, ಕಸದಿಂದ ರಸ ಇದು ಆಧುನಿಕ ಜಗತ್ತಿನ ಮಂತ್ರ. ಈ ಮಂತ್ರವೇ ಕುಲಗೆಡುತ್ತಿರುವ ನಮ್ಮ ಪರಿಸರದ ಕೊನೆಯ ಉಸಿರನ್ನಾದರೂ ಉಳಿಸಿತು. ದುರ್ದೈವದ ಸಂಗತಿ ಅಂದರೆ ಈ ಮಂತ್ರ ಕೆಲವೇ ಕೆಲವು ಆಸಕ್ತ ಹವ್ಯಾಸಿಗಳ ಹತ್ರ ಮಾತ್ರ ಉಳಿದಿರುವುದು ದುರ್ದೈವ ದುರ್ದೈವದ ಸಂಗತಿ. ಅಕಸ್ಮಾತ್ ಏನಾದರೂ ಈ ಮಂತ್ರ ಸಾಮೂಹಿಕ, ಸಾಮಾಜಿಕ ಆಸಕ್ತಿ, ಕಾಳಜಿ ಮತ್ತು ಕಲೆಯಾಗಿ ಉಳಿದು ಬಿಟ್ಟಿದ್ದರೆ ನಮ್ಮ ನಿಮ್ಮ ಪರಿಸರ ಇಷ್ಟು ತ್ಯಾಜ್ಯಮಯದಿಂದ ತುಂಬಿ ತುಳುಕಾಡ್ತಿರಲಿಲ್ಲ, ಇಷ್ಟು ಮಾಲಿನ್ಯ ಭರಿತವೂ ಕೂಡ ಆಗ್ತಿರಲಿಲ್ಲ. ಇದು ಬಹಳ ಸಂಕ್ಷಿಪ್ತವಾಗಿ ಕಸದಿಂದ ರಸ ಅನ್ನೋದನ್ನು ತಿಳಿಸಿಕೊಟ್ಟಂಥ ಮಾಹಿತಿ. ಕಸದಿಂದ ರಸ ಅನ್ನೋದನ್ನೇ ಗುರಿಯಾಗಿಸಿಕೊಂಡು ಆ ಸಾಕಷ್ಟು ಉದ್ಯಮಿಗಳು ತಮ್ಮ ಉದ್ಯಮವನ್ನಾಗಿಸಿಕೊಂಡಿದ್ದಾರೆ. ಅದರಲ್ಲಿಯೂ ಈ ಒಂದು ಕಾರ್ಯಕ್ರಮದಲ್ಲಿ ನಾನೊಂದು ವಿಶೇಷ ಅತಿಥಿಯನ್ನು ನಿಮ್ಮ ಮುಂದೆ ಪರಿಚಯ ಮಾಡ್ತಾ ಇದ್ದೇನೆ, ನೋಡೋಣ ಬನ್ನಿ. ಚಾಮರಾಜನಗರದ ಗ್ರಾಮೀಣ ಮಹಿಳೆ ವರ್ಷ ಎಂಬುವರ ಜೀವನವನ್ನೇ ಬದಲಿಸಿತು ಮೋದಿಯವರ ಮನ್ ಕಿ ಬಾತ್ ಕಾರ್ಯಕ್ರಮ. ಹೌದು, ಪ್ರಧಾನಿ ನರೇಂದ್ರ ಮೋದಿಯವರ ಮನ್ ಕಿ ಬಾತ್ ಎಷ್ಟೋ ಮಂದಿಗೆ ಪ್ರೇರಣೆಯಾಗಿದೆ. ಮನ್ ಕಿ ಬಾತ್ನಿಂದಲೇ ಪ್ರೇ ಪ್ರೇರೇಪಣೆಗೊಂಡಂತಹ ಚಾಮರಾಜನಗರ ಜಿಲ್ಲೆಯ ಮಹಿಳೆಯೊಬ್ಬರು ಕಸದಿಂದ ರಸ ಮಾಡಿ ತೋರಿಸಿಕೊಟ್ಟಿದ್ದಾರೆ. ಯಶಸ್ವಿ ಉದ್ಯಮಿಯೂ ಕೂಡ ಆಗಿದ್ದಾರೆ. ಅಷ್ಟಕ್ಕೂ ಈ ಮಹಿಳೆ ಆರಂಭಿಸಿರುವ ಉದ್ಯಮವಾದರೂ ಯಾವುದು ತಿಳಿದುಕೊಳ್ಳೋಣ ಬನ್ನಿ.
ಆಕೃತಿ ಇಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್ ಅಂತ ನಮ್ಮದು. ಇದು ಕಂಪ್ಲೀಟಾಗಿ ವರ್ಷ ಅಂತ ನಮ್ಮ ಅಕ್ಕನ ಹೆಸರು, ಅವರೇ ಕಂಪ್ಲೀಟಾಗಿ ಮಾಡ್ತಾ ಇರೋದು.
ಸೊ ನಾವು ಬಾಳೆ ಬೆಳಿತೀವಿ ಮುಂಚೆಯಿಂದನೂ. ಸೊ ಬಾಳೆ ಬೆಳೀತಾ ಬೆಳೀತಾ ನಮಗೂ ಕೋವಿಡ್ ಟೈಮ್ ಬಂತು. ಸೊ ಕೋವಿಡ್ ಟೈಮಲ್ಲಿ ಬಾಳೆ ಎಲ್ಲ ಕಟಾವು ಬಂತು. ಬಾಳೆ ನಮಗೂ ರೇಟ್ ಸಿಗಲಿಲ್ಲ. ಸೊ ಕಂಪ್ಲೀಟ್ ಲಾಸ್ ಆಯಿತು. ಸೊ ಕಟ್ಟೆಲ್ಲ ಮಾಡ್ಸೋಕೆ ಸೊ that ನಮ್ಮದೇ ಎಕ್ಸ್ಪೆನ್ಸಸ್ಸೇ ಜಾಸ್ತಿ ಆಗೋಯಿತು. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ನಮ್ಮ ಅಕ್ಕ ಹೀಗೆ ಸರ್ಚ್ ಮಾಡ್ತಾಯಿದ್ರು. ಸೊ ಅವರು ಎಮ್ ಟೆಕ್ ಗ್ರ್ಯಾಜುಯೇಟ್. ಯೋಚನೆ ಮಾಡ್ತಾ ಮಾಡ್ತಾ ಫೈಬರ್ಸ್ ಮಾಡ್ತಾರೆ ಅಂತ ನರೇಂದ್ರ ಮೋದಿ ಅವರ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಕೇಳಿಬಂತು. ಸೊ ಫೈಬರ್ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ ಅಂತ ತಮಿಳ್ನಾಡು ಅಲ್ಲಿ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಅಲ್ಲೋಗಿ ತಮಿಳ್ನಾಡು ಅಲ್ಲಿ ಕೊಯಮತ್ತೂರಲ್ಲಿ ಹೋಗಿ ಒಂದು ಸಲ ನೋಡ್ಕೊಂಡು ಬಂದರು ಎಲ್ಲರೂ. ಹೋಗಿ ಬಂದಮೇಲೆ ಲೈಕ್ ಹಿಂಗೆ ಮಾಡ್ತಾರೆ, ಪರವಾಗಿಲ್ಲ, ಬಾಳೆಯಿಂದ ನಾರು ತೆಗೆದು ನಾರಿಂದ ಮ್ಯಾಟ್ ಮಾಡ್ತಾರೆ, ಮ್ಯಾಟ್ ಮಾಡಿ ಆಮೇಲೆ ಕೆಲವೊಂದಷ್ಟು ಹ್ಯಾಂಡಿಕ್ರಾಫ್ಟ್ಸ್ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಇವಾಗ ನೆಕ್ಸ್ಟು ಏನು ಮಾಡ್ಬೋದು ಅದರಿಂದ ಅಂತ ಯೋಚನೆ ಮಾಡಿ ನಾವು ಫೈಬರ್ ಎಕ್ಸ್ಟ್ರಾಕ್ಷನ್ ಮಷಿನ್ನ ಹಾಕಿಸಿದ್ವಿ. ಫೈಬರ್ ಎಕ್ಸ್ಟ್ರಾಕ್ಷನ್ ಮಿಷಿನ್ ಮತ್ತು ಎರಡು ಹ್ಯಾಂಡ್ಲೂಮ್ ಮಷಿನ್ ಫಸ್ಟ್ ಹಾಕ್ಸಿದ್ದು. ಸೊ ಫೈಬರ್ ಎಕ್ಸ್ಟ್ರಾಕ್ಷನ್ ಯೂಶ್ವಲಾಗಿ ಬಾಳೆ ಕಟಾವಾದಮೇಲೆ ವೇಸ್ಟ್ ಅಲ್ವಾ, ಸೊ ಔಟರ್ ಲೇಯರ್ನಿಂದ ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಈ ಆ extraction so fibre extraction machine ಒಂದು, ಎರಡು ಹ್ಯಾಂಡ್ಲೂಮ್ ಮಷಿನ್ನ ಫಸ್ಟು ಇದು ಮಾಡಿದ್ದು. ಸ್ಟಾರ್ಟಿಂಗ್ ಲೇಬರ್ ತುಂಬ ಪ್ರಾಬ್ಲಮ್ ಆಯಿತು, ಏನಪ್ಪ ಇದು ಹೀಗೆ ಅಂತ. ಬಟ್ ಇಲ್ಲಿ ನಮ್ಮ ಅಕ್ಕ ಮಾಡಿದ ಒಂದು ಉದ್ದೇಶ ಏನು ಅಂದರೆ, ಇಲ್ಲೇ ಮಾಡಬೇಕು ಅಂತ ಇದ್ದಿದ್ದು, ಇಲ್ಲಿ ಜನರಿಗೆ ತುಂಬ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಅವಶ್ಯಕತೆ ಇತ್ತು. ಒಬ್ಬ ಹೆಣ್ಣು ಲೈಕ್ ಒಂದು ಲೇಡಿ ವರ್ಕ್ ಮಾಡ್ತಾರೆ ಅಂದರೆ ಮಾರ್ನಿಂಗ್ ನೈನ್ ಟು ಟೂ ಮಾಡಿದ್ರೆ ಅವ್ರಿಗೆ ಬರೀ ಒನ್ ಫಿಫ್ಟಿ ರುಪೀಸ್ ಸ್ಟಾರ್ಟಿಂಗ್ ಸಿಗ್ತಾ ಇದ್ದಿದ್ದು. ಸೊ ಅದನ್ನೆಲ್ಲ ನೋಡಿ ಸಿಟಿಯಲ್ಲಿ ಒಂದು ಚಾಕ್ಲೇಟ್ ಪ್ರೈಸ್ ಕೂಡ ಒನ್ ಫಿಫ್ಟಿ ರುಪೀಸ್ ಇನ್ನೂ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಅವ್ರಿಗೇನಾದರೂ ಒಂದು ಮಾಡಬೇಕು ಅಂತ ಒಂದು ಇಂಟೆನ್ಷನಿಂದ ಇದು ಶುರು ಆಗಿದ್ದು. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಯಿತು, ಲೇಬರ್ ಹೆಂಗೆ ಬರ್ತಾರೆ, ಕೆಲವರು ಮಾಡೋಕ್ಕೆ ಬರ್ತಾಯಿತ್ತು, ಇಲ್ಲ ಕೆಲವ್ರಿಗೆ ಅದೇ ಕೆಲಸ ಸುಲಭ ಇತ್ತು ಅಂತೆಲ್ಲ ಅನ್ನಿಸ್ತಿತ್ತು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಇಲ್ಲ ಇದೊಂದು ಚೆನ್ನಾಗಿದೆ ಅಂತ ಗೊತ್ತಾಗ್ತಾ ಬಂತು. ಸೊ ಹೋಗ್ತಾ ಆಗ್ತಾ ಈಗ ಅಟ್ ಪ್ರೆಸೆಂಟ್ ಹತ್ತು ಜನ ಕೆಲಸ ಮಾಡ್ತಾರೆ, ಎಂಟು ಜನ ಮಹಿಳೆಯರೇ ಕೆಲಸ ಮಾಡ್ತಾರೆ, ಇನ್ನಿಬ್ಬರು ಗಂಡಸರು ಕೆಲಸ ಮಾಡ್ತಾರೆ. ಏಕೆಂದರೆ ಅದನ್ನು ಸುಲಿದು ಮಾಡಿ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ ಹೆಣ್ಣು ಹೆಂಗಸರಿಗೆ. ಇವಾಗ ಇಷ್ಟೆಲ್ಲ ಆಗ್ತಾ ಇದ್ದಂಗೆ ನಮ್ಮ ಯೋಚನೆ ಏನು ಬಂತು ಅಂದರೆ, ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಬಾಳೆನ ಏನು ಕಟಾವಾದ್ಮೇಲೆ ಕಂಪ್ಲೀಟಾಗಿ ವೇಸ್ಟ್ ಆಗ್ತಾಯಿತ್ತು. ಈಗ ಅದನ್ನು ಕಟ್ ಮಾಡಿದ್ರೆ ಕಟ್ ಮಾಡಿ ಅದನ್ನ ಸುಡ್ತಾಯಿದ್ರು, ಅದರಿಂದ ಪೊಲ್ಯೂಷನ್ ಆಗ್ತಾಯಿತ್ತು. ಇನ್ನೇನೋ ಇಲ್ಲ ಅದನ್ನಲ್ಲೇ ಕೊಳೆಯೋಕೆ ಬಿಟ್ಟು, ಇಲ್ಲ ಅದನ್ನು ಕಟ್ ಮಾಡಿಸಿ ಅದಕ್ಕೆ ಲೇಬರ್ ಕಾಸ್ಟು, ಬರೀ ನಮ್ಮ ಕೈಯಿಂದ ಎಕ್ಸ್ಪೆನ್ಸೇ ಆಗ್ತಾಯಿತ್ತು ಒಟ್ಟು. ಅದರಿಂದ ನಮ್ಮ ಬೇರೆಯವ್ರಿಗೇನು ಪ್ರಯೋಜನವೂ ಆಗ್ತಾಯಿರಲಿಲ್ಲ, ಏನೂ ಆಗ್ತಾಯಿರಲಿಲ್ಲ. ಸೊ ಅದಕ್ಕೆ ಏನು ಏನಾದರೂ ಎಲ್ಲನೂ ಯೂಟಿಲೈಸ್ ಆಗಬೇಕು ಅಂತ ಯೋಚನೆ ಮಾಡಿದಾಗ ಈಗ ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಒಂದು ಕಾನ್ಸೆಪ್ಟ್ ಉಟ್ಕೊಳ್ತು. ಬಾಳೆ ಕಟಾವಾದ ಮೇಲೆ ಪ್ರತಿ ಒಂದು ಅಂಶನೂ ಯೂಸ್ ಆಗುವಂಥ ಪ್ರಾಡಕ್ಟ್ಸ್ ಆಗಿದೆ.
ಏನಾಗುತ್ತೆ, ಬಾಳೆ ಹೂ ಬರುತ್ತೆ ಫಸ್ಟು. ಬಾಳೆಗೊನೆ ಬಿಡೋಕ್ಕೂ ಮುಂಚೆ ಬಾಳೆ ಹೂವಲ್ಲಿ ಮೋತೆ ಅಂತ ಕರೀತಾರೆ, ಅದರಲ್ಲಿ ತೊಕ್ಕು ಮಾಡ್ತೀವಿ, ಚಟ್ನಿ ಪುಡಿ ಮಾಡ್ತೀವಿ, ಬಾಳೆ ಹೂವಿಂದ ಹಪ್ಪಳ ಮಾಡ್ತೀವಿ. ಸೊ ಅದು ಯೂಟಿಲೈಸ್ ಆಯಿತು. ನೆಕ್ಸ್ಟು ಬಾಳೆ ದಿಂಡನ್ನು ನಾವು ಕಟ್ಟ, ಇವಾಗ ಬಾಳೆ ಗೊನೆ ಬಂತು, ಎಲ್ಲ ಆಯಿತು. ಬಾಳೆ ಗಿಡ ಇರುತ್ತೆ, ಆ ಗಿಡದಲ್ಲಿ ಏನು ಗೊನೆ ಇದೆ, ಏನೋ ಸ್ಟೆಮ್ ಏನಿದೆ, ಆ ಸ್ಟೆಮ್ಮನ್ನು ಎರಡು ಲೇಯರಾಗಿ ಡಿವೈಡ್ ಮಾಡ್ಕೊತೀವಿ. ಒಂದು ಔಟರ್ ಲೇಯರು, ಇನ್ನೊಂದು ಇನ್ನರ್ ಲೇಯರ್. ಔಟರ್ ಲೇಯರಿಂದ ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ತೀನಿ, ಆಲ್ರೆಡಿ ನಾನು ಹೇಳ್ದಂಗೆ. ಆ ಫೈಬರ್ ಎಕ್ಸ್ಟ್ರಾಕ್ಷನ್ ಮಾಡ್ಬೇಕಂದ್ರೆ ಎರಡು ಥರ ವೇಸ್ಟ್ ಬರುತ್ತೆ. ಒಂದು ಲಿಕ್ವಿಡ್ ವೇಸ್ಟ್ ಬರುತ್ತೆ, ಇನ್ನೊಂದು ಸಾಲಿಡ್ ವೇಸ್ಟ್ ಬರುತ್ತೆ. ಲಿಕ್ವಿಡ್ ವೇಸ್ಟ್ ಏನಾಗುತ್ತೆ, ಅದು ಆರ್ಗ್ಯಾನಿಕ್ ಸೋರ್ಸ್ ಆಫ್ ಪೊಟ್ಯಾಶ್ ಆಗುತ್ತೆ. ಆ ಪೊಟ್ಯಾಷನ್ನ ಏನು ನಾವು ಬಾಳೆ ಬೆಳಿಬೇಕಾದ್ರೆ ಒಂದು ಕೆಮಿಕಲ್ ಸೋರ್ಸ್ ಆಫ್ ಪೊಟ್ಯಾಶ್ ಅಂತೂ ಕೊಡ್ತೀವಿ. ಸೊ ಅದ್ರ ಬದಲಾಗಿ ಆರ್ಗ್ಯಾನಿಕ್ ಸೋರ್ಸ್ ಆಫ್ ಪೊಟ್ಯಾಶ್ ಇದನ್ನೇ ಕೊಡ್ಬೋದು ಅಂತ ಒಂದು ತಿಳ್ಕೊಂಡ್ವಿ. ನೆಕ್ಸ್ಟು ಬಾಳೆ ಅದೇನು ಎಕ್ಸ್ಟ್ರಾಕ್ಷನ್ ಮಾಡಬೇಕಾದ್ರೆ ಸಾಲಿಡ್ ವೇಸ್ಟ್ ಬರುತ್ತೆ, ಅದು ಗೊಬ್ಬರ ಮಾಡ್ಕೊಳ್ತೀವಿ ನಾವು. ಅದಾಗ್ತಾ ಇದ್ದಂಗೆ ಒಳಗಡೆ ಇನ್ನರ್ ಲೇಯರ್ ಏನಿದೆ ಅದರಿಂದ ನಾವು ಮುಂಚೆಯಿಂದನೂ ಬಂದಿರೋದೇ ಅದು ತಿ ಯೂಶ್ವಲಾಗಿ ಕನ್ಸ್ಯೂಮಿಂಗ್ಗೆ ಯೂಸ್ ಮಾಡ್ತಾ ಇರೋದು. ಸೊ ಅದರಲ್ಲಿ ಉಪ್ಪಿನಕಾಯಿ ಮಾಡ್ತೀವಿ, ಹಪ್ಪಳ ಮಾಡ್ತೀವಿ ಅದರಲ್ಲೂ, ಆಮೇಲೆ ಅದರಿಂದ ಜ್ಯೂಸ್ ಮಾಡ್ತೀವಿ, ಕ್ಯಾಂಡೀಸ್ ಮಾಡ್ತೀವಿ, ಹೀಗೆ ಸುಮಾರು ಐಟಮ್ಸ್ ಮಾಡ್ತೀವಿ. ಸೊ ನಾನು ಮುಂಚೆನೇ ಹೇಳ್ದಂಗೆ ಹೊರಗಡೆ ಲೇಯರಿಂದ ಫೈಬರ್ ಎಕ್ಸ್ಟ್ರಾಕ್ಷನ್ಸ್ ಮಾಡ್ಕೊತೀವಿ. ಫೈಬರ್ ಎಕ್ಸ್ಟ್ರಾಕ್ಷನ್ಸಿಂದ ಏನು ಫೈಬರ್ ಬರುತ್ತೆ ಅದರಿಂದ ಹ್ಯಾಂಡಿಕ್ರಾಫ್ಟ್ಸ್ ಮಾಡ್ಕೋತೀವಿ. ಫಸ್ಟು ಹ್ಯಾಂಡ್ಲೂಮ್ ಮಷೀನಲ್ಲಿ ವೀವ್ ಮಾಡ್ಕೊತೀವಿ. ವೀವ್ ಮಾಡ್ಕೊಂಡು ಕೈಮಗ್ಗದಲ್ಲಿ ಆ ವೀವ್ ಮಾಡಿದ್ದಾದಮೇಲೆ ಪ್ರಾಡಕ್ಟ್ಸ್ ಮಾಡೋದು ಇದೆ. ಬರೀ ಬಾಳೆ ನಾರನ್ನ ತಗೊಂಡು ಜಡೆ ಎಣ್ದು ಆ ಥರ ಮ್ಯಾಟ್ಸ್ ಮಾಡೋದಾಗಿರ್ಬೋದು, ಬುಟ್ಟಿ ಎಣೆಯೋದಾಗಿರ್ಬೋದು, ಆ ಥರ ಮಾಡೋ ಅಂಥದ್ದು ಪ್ರಾಡಕ್ಟ್ಸ್ಗಳಿವೆ. ಸೊ ಇದು ನಂದು ಕಂಪ್ಲೀಟ್ ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿಕೊಂಡು ವರ್ಕ್ ಮಾಡ್ತಾ ಇರೋದು ಕಂ ಇದು. ಸೊ ನಿಮಗೆ ನೋಡ್ಬೋದು, ಇಲ್ಲಿ ಬಂದಿದ್ದೀರಾ, ಎಲ್ಲ ಎಕ್ಸ್ಟ್ರಾಕ್ಷನ್ ಮಷೀನ್ ಇದೆ, ಇಲ್ಲೆಲ್ಲ ವರ್ಕಿಂಗು ನಡೀತಾ ಇದೆ ಇವತ್ತು.
ನೋಡೋಣ ಮೇಡಮ್.
ನಾನು ಮುಂಚೆನೇ ಹೇಳ್ದಾಗೆ ಬಾಳೆ ಏನಿದೆ ಬುಡ ಇರುತ್ತಲ್ಲ, ಅದು ಎರಡು ಭಾಗ ಮಾಡ್ಕೊತೀವಿ, ಒಂದು ಒಳಗಡೆದು ಇನ್ನೊಂದು ಹೊರಗಡೆದು. ಹೊರಗಡೆದು ಈ ಥರ ಪೀಸ್ನ ಕಟ್ ಮಾಡಿಕೊಂಡು ಇದನ್ನ ಈ ಫೈಬರ್ ಎಕ್ಸ್ಟ್ರಾಕ್ಷನ್ ಮಿಷಿನ್ಗೆ ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ಕೊತೀನಿ. ಫೈಬರ್ ಎಕ್ಸ್ಟ್ರಾಕ್ಷನ್ ಮಿಷಿನಿಂದ ಇದನ್ನ ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಒಣಗಿಸ್ಕೊತೀವಿ. ಒಣಗಿಸ್ಕೊಂಡಾಗ ಈ ಥರ ಫೈಬರ್ ಬರುತ್ತೆ ನಮಗೆ.
ಹಾಂ, ಎಕ್ಸ್ಪ್ಲೇನ್ ಮಾಡಿ.
ಈ ಥರ ಫೈಬರ್ ಎಕ್ಸ್ಟ್ರಾಕ್ಷನ್ ಏನಿರುತ್ತೆ, ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಈ ಇದೇ ಬಾಳೆ ನಾರು. ಈ ಬಾಳೆ ನಾರು ಉಪಯೋಗಿಸ್ಕೊಂಡೆ ಹ್ಯಾಂಡಿಕ್ರಾಫ್ಟ್ಸ್ನೆಲ್ಲ ಮಾಡುವಂಥದ್ದು. ಸೊ ಹ್ಯಾಂಡಿಕ್ರಾಫ್ಟ್ಸ್ ಅಲ್ಲೆಲ್ಲ ನಡೆ ಅಲ್ಲಿ ನಡೀತಾ ಇದೆ. ಹಾಂ, ಆ ಬಾಳೆ ನಾರು ಏನು ಮಾಡ್ಕೊಳ್ತೀವಿ, ಅದರಿಂದ ಈ ಥರ ಒಂದು ಹ್ಯಾಂಡ್ಲೂಮ್ ಮಷಿನ್ ಇರುತ್ತೆ. ಇದ್ರ ಈ ಹ್ಯಾಂಡ್ಲೂಮ್ ಮಷಿನ್ ಯೂಸ್ ಮಾಡಿಕೊಂಡು ಈ ಥರ ಮ್ಯಾಟ್ಗಳನ್ನ ವ್ಯೂ ಮಾಡ್ಕೊತೀವಿ. ಇದೆಲ್ಲ ಬಾಳೆ ನಾರಿಂದ ಮಾಡಿರೋ ಮ್ಯಾಟ್ಸು. ಈ ಥರ ಫುಲ್ಲು ಉದ್ದಕ್ಕೆ ಮೀಟರ್ ವೈಸ್ ಮಾಡಿಕೊಂಡು ಇದನ್ನು ಕಟ್ ಮಾಡಿಕೊಂಡು ಪ್ರಾಡಕ್ಟ್ಸ್ನ ಇದು ಮಾಡ್ತೀವಿ. ಸೊ ಈ ಥರ ಮಾಡೋದಕ್ಕೆ ನರೇಂದ್ರ ಮೋದಿಯವರು ಅವರ ಮನ್ ಕಿ ಬಾತ್ ಎಪಿಸೋಡ್ಸಲ್ಲಿ ನಮ್ಮ ಬಗ್ಗೆ ಮಾತಾಡಿದ್ದಾರೆ. ನಾವು ಹಿಂಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡಿಕೊಡ್ತಾ ಇದ್ದೀವಿ ಅಂತ ಹೇಳಿ ಅವರ ಮನ್ ಕಿ ಬಾತ್ ಇದರಲ್ಲಿ ಮಾತಾಡಿ ನಮಗೆ ಪ್ರಶಂಸೆ ಪ್ರಶಂಸೆ ಸೂಚಿಸಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೂ ಮುಂದಕ್ಕೆ ನಮ್ಮ ವರ್ಕರ್ಸ್ ಹೇಳ್ತಾರೆ.
ಸ್ಮಾಲ್ ನನ್ನ ಹೆಸರು, ಒಂದು ನಿಮಿಷ ಇರಿ. ಇದ್ರ ಬಗ್ಗೆ ನಾವು ಇದರಲ್ಲಿ ಬಾಳೆ ನಾರಿಂದ ಈ ಥರ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರು. ನಮಗೂ ಗೊತ್ತಿರಲಿಲ್ಲ. ಮೈಸೂರಿಂದ ಬಂದು ತೋಟ್ದಲ್ಲಿ ಮಾಡ್ತಾ ಇದ್ದಾರೆ ನೋಡಿ ಅಂತ ಅಂದರು. ಆವಾಗ ಬಂದು ನೋಡಿದಾಗ ಈ ರೀತಿ ಎಲ್ಲ ಇಲ್ಲೇ ಕೆಲ್ಸಕ್ಕೆ ಸೇರ್ಕೊಂಡು ಈ ರೀತಿ ಎಲ್ಲ ಮಾಡ್ತಾರೆ, ನಮಗೂ ಒಂದು ಹತ್ರದಲ್ಲಿ ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ಬಂದು ನೋಡಿ ಈ ಥರ ಮ್ಯಾಟಲ್ಲಿ ಈ ಥರ ಸ್ಮಾಲ್ ಬಾಕ್ಸು, ಈ ಥರ ಮ್ಯಾಟ್ಸಲ್ಲಿ ಘಟ್ಟಮನೆ, ಉಪ್ಪಿನಕಾಯಿ, ಹಪ್ಳ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ನಮಗೂ ತುಂಬ ಒಳ್ಳೆಯದು, ಒಳ್ಳೆಯ ಲಾಕ್ಷಿಂದ ಹೇಳ್ಬೇಕಾ ಅದೇ ಆಗಿ. ನನ್ನ ಹೆಸರು ಬೇಬಿ ಅಂತ, ನಾವು ಮಳ್ಳಿಯವರು. ಇಲ್ಲಿ ಕೆಲಸ ಅಂತ ಬ ಬಾಳೆ ನಾರಲ್ಲಿ ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದು ಬಂದಾಗ ಈ ಥರ ಎಲ್ಲ ಮಾಡೋಕೆ ಹೇಳಿದರು ಮೇಡಮ್. ಈ ಥರ ಬಾಳೆ ನಾರಿಂದ ಬುಟ್ಟಿ, ಉಪ್ಪಿನಕಾಯಿ, ಹಪ್ಳ ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ಪಕ್ಕದ ಊರಿಂದ ಬರ್ತಾಯಿದ್ದೀವಿ. ನಮಗೂ ಒಂದು ಎಲ್ಪ್ ಆಗುತ್ತೆ ಅದರಿಂದ.
ನನ್ನ ಹೆಸರು ವಿನೋದ ಅಂತ. ಇಲ್ಲಿ ಎರಡು ವರ್ಷ ಆಯಿತು ಕೆಲ್ಸಕ್ಕೆ ಸೇರಿ. ಇಲ್ಲಿ ಬಾಳೆ ನಾರಲ್ಲಿ ಮಗ್ಗ ಮಾಡಿ ಅದರಲ್ಲಿ ಫೈಬರ್ ಮಾಡಿ ಅದರಿಂದ ಮ್ಯಾಟ್.
ಹಾಂ ಹಾಂ. ಈ ರೀತಿ ಬಾಳೆ ನಾರಲ್ಲಿ ಮಾಡ್ತಾರೆ ಈ ಥರ ಫ್ಯಾಕ್ಟ್ರಿ ಅಂತಂದರೆ ನಿಮ್ಮ ಮನೇಲಿ ನಗಾಡ್ಲಿಲ್ವಾ?
ಇಲ್ಲ ಸರ್, ನೋಡಿದ್ರಲ್ಲ ಇಲ್ಲಿ ಇಲ್ಲೇ
ಹಾಂ ಹಾಂ. ಯಾರು ತಗೋತಾರೆ ಬಾಳೆ ನಾರಿಂದು ಯಾ
ಅಂತ
ಪಕ್ಕದಲ್ಲೇ
ಅಂತ
ಹೇಳಿದ್ರು.
ನಮ್ಮೂರಲ್ಲೇ.
ಅಂಜಿಸ್ಲಿಲ್ವಾ?
ಇಲ್ಲ ಸರ್, ಇಲ್ಲೇ ನಮ್ಮೂರಿಂದ ಬರ್ತಾಯಿದ್ರಲ್ಲ, ಅವ್ರ ಜೊತೆ ಹೋಗಿ ನೋಡಿದ್ರಲ್ಲ, ಪಕ್ಕದಲ್ಲೇ ನಮ್ಮ ಜಮೀನಿತ್ತು, ಬರ್ತಾ ಹೋಯ್ತಾ ನೋಡ್ತಾಯಿದ್ರಲ್ಲ, ಅದರಿಂದ ಮಾಡ್ಬೋದು ಅಂದ್ಬಿಟ್ಟು ನಮ್ಮನ್ನು ಕಳಿಸಿದ್ರು.
ಹಾಂ ಹಾಂ ಹಾಂ.
ಮಾಡಿ ಇಲ್ಲಿ ಒಳ್ಳೆಯದಾಗಿದೆ.
ಒಟ್ನಲ್ಲಿ ಇದರಿಂದ ನಿಮ್ಮ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವಾಗ್ತಿದೆ, ಒಂದು ಉದ್ಯೋಗ ಸೃಷ್ಟಿಯಾಗಿದೆ.
ಹ್ಞೂ, ನೆರವಾಗ್ತದೆ, ಸೃಷ್ಟಿಯಾಗಿದೆ.
ಹಾಂ ಹಾಂ ಹಾಂ.
ಇಲ್ಲಿ ಬ್ಯಾಗು, ಮ್ಯಾಟಿಂದ ಮ ಇದು ಚಾಪೆಗಳು, ಬುಟ್ಟಿ ಎಲ್ಲ ಮಾಡ್ತೀವಿ.
ಏನೇನೆಲ್ಲ ಮಾಡ್ತೀರಾ?
ಬ್ಯಾಗು ಫೈಬರ್ ಇಲ್ಲ ಬ್ಯಾಗ್ ಮಾಡ್ತೀವಿ, ಬುಟ್ಟಿ, ಚಾಪೆಗಳು, ಟ್ರೈ, ಸ್ಮಾಲ್ ಬಾಕ್ಸು, ಗಟ್ಟೆ ಮನೆ, ಬಳೆ ಬಾಕ್ಸು, ಆಮೇಲೆ hand bag, purse, mobile purse, ಇನ್ನೂ ಸುಮಾರು ಐಟಮ್ ಮಾಡ್ತೀವಿ.
ಹಾಂ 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 ಹಾಂ. bag.
ಆಮೇಲೆ ಇದರಲ್ಲಿ ಹೂವಲ್ಲಿ ಹಪ್ಳೆ, ಬಾಳೆ ದಿಂಡು ಒಳಗಡೆ ಇದೆಯಲ್ಲ ಅದರಲ್ಲಿ ಹಪ್ಳೆ, ಸಂಡಿಗೆ, ಚಟ್ನಿ ಪುಡಿ, ತೊಕ್ಕು, ಬಾಳೆ ದಿಂಡಿಂದು ಉಪ್ಪಿನಕಾಯಿ ಎಲ್ಲ ಮಾಡ್ತೀವಿ.
ಹಾಂ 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 ಸರಿ.
ನಮಸ್ತೆ, ನನ್ನ ಹೆಸರು ಮೇಘ. ನಾನು ಟೂ ಮಂತ್ಸ್ ಆಯ್ತು ಇಲ್ಲಿಗೆ ಜಾಯ್ನ್ ಆಗಿ. ಎಲ್ಲ ಚೆನ್ನಾಗಿದೆ, ಮಾಡ್ಬೋದು. ತುಂಬ ಅಂದರೆ ಏನು ವೇಸ್ಟ್ ಮಾಡ್ತೀವಿ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಮಾಡೋ ಅಂಥದ್ದಿದು. ಇದೆ ಬಾಳೆ ದಿಂಡು ಮತ್ತು ಬಾಳೆ ಹೂವು, ಅದರಲ್ಲೆಲ್ಲ ಹಪ್ಪಳ ಮಾಡ್ತೀವಿ. ಮತ್ತು ಈ ಥರ ಬುಟ್ಟಿ, ಇಲ್ಲಿ
ಹ್ಞೂ.
ಫೈಬರ್ ಏನಿದೆ ಅದರಿಂದ ಮಾಡೋ ಅಂಥದ್ದು. ಇದು ಬಾಕ್ಸು, ಸ್ಮಾಲ್ ಬಾಕ್ಸು. ಇದು ಬ್ಯಾಂಗಲ್ ಬಾಕ್ಸು, ಸ್ಮಾಲ್ ಸೈಜು. ಇದು ಸ್ವಲ್ಪ ದೊಡ್ಡ ಸೈಜು. ಇದರಲ್ಲೇ ಸ್ವಲ್ಪ ದೊಡ್ಡ ಸೈಜು ಬ್ಯಾಂಗಲ್ ಬಾಕ್ಸು. ಮತ್ತು ಬಾಕ್ಸಲ್ಲಿ ಈ ಥರ ದೊಡ್ಡ ಬಾಕ್ಸ್ ಬರುತ್ತೆ. ಟ್ರೇ, ಇದು ಸ್ಕ್ವೇರ್ ಟೈಪಲ್ಲಿ ಬರುತ್ತೆ. ಮತ್ತು ಇದು ರೌಂಡ್ ಬರುತ್ತೆ ಟ್ರೇ. ಹ್ಞೂ ಚೌಕವಾರ, ಇದರಲ್ಲಿ ಐದು ಮನೆ ಬರುತ್ತೆ ಮತ್ತು ಸೆವೆನ್ನು ಬರುತ್ತೆ. ಸಂಡಿಗೆ, ಹ್ಞೂ ಚಟ್ನಿ ಪುಡಿ, ಪಿಕ್ಕಲ್ದು ಸ್ಟೆಮ್ದು ಬರುತ್ತೆ. ಮತ್ತು ಟೊಕ್ಕು, ಅದು ಹೂವಿಂದ ಮಾಡೋದು. ಈ ಥರ purse, hand made bag, hand bag ಈ ಟೈಪಲ್ಲಿ ಒಂದು ಬರುತ್ತೆ. ಮತ್ತು ಈ ಟೈಪಲ್ಲಿ ಒಂದು ಬರುತ್ತೆ. ಫುಲ್ ಫೈಬರ್ ಬೇಕು ಅಂತ ಕೇಳೋರಿಗೆ ಫುಲ್ ಫೈಬರಲ್ಲಿರುತ್ತೆ. ಸೆಮಿ ಬೇಕು ಅನ್ನೋರಿಗೆ ಈ ಥರ ಬಟ್ಟೆ ಕ್ಲಾತ್ ಎಲ್ಲ ಯೂಸ್ ಮಾಡಿ ಮಾಡೋ ಅಂಥದ್ದು. ಪೂಜಾ ಚಾಪೆ, ಅಲ್ಲಿ ಏನು ಮ್ಯಾಟ್ ಬರುತ್ತೆ ಅದರಿಂದ ಮಾಡೋ ಅಂಥದ್ದು. ಅದೇ ಬ್ಯಾಗಲ್ಲಿ ಹೇಳಿದ್ನಲ್ಲ ಆ ಥರ ಇದು ಸೆಮಿ ವೈಸು, ಸ್ವಲ್ಪ ಫೈಬರ್ ಬರುತ್ತೆ, ಸ್ವಲ್ಪ ಕ್ಲಾತ್ ಬರುತ್ತೆ ಆ ಥರ. ಬಾಳೆ ನಾರಿಂದ ಮಾಡೋದು ಅಂತಂದ್ರೇ ಏನೋ ಒಂದು ಕಡೆ ಗಮನ ಈ ಕಡೆ ಸೆಳೆಯುತ್ತೆ, ಏನು ಮಾಡ್ಬೋದಪ್ಪ ಅಂತ ನೋಡೋಣ ಅಂತ ಬರ್ತಾರೆ. ಬಂದಾಗ ಇಷ್ಟೊಂದು ವೆರೈಟೀಸ್ ಎಲ್ಲ ಇದೆಯಲ್ಲ ಅಂತ ಹೇಳಿ ನೋಡಿದಾಗ ನೋಡೋರ್ಗು ಖುಷಿ ಆಗುತ್ತೆ. ಯಾಕಂದರೆ ತುಂಬ ವೆರೈಟೀಸ್ ಆಫ್ ಫೈಬರಲ್ಲಿ ಏನು ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಅದೆಲ್ಲ ಇದೆ. ನಾವು ಇದು ನೋಡಿದವ್ರಿಗೆ ನಾವು ಮಾಡ್ಬೋದಾ, ಟ್ರೈ ಮಾಡ್ಬೋದಾ ಅಂತ ಅನಿಸುತ್ತೆ. ಬಟ್ ಎಲ್ಲರೂ ಮಾಡೋಕ್ಕಾಗಲ್ಲ, ಅಂದರೆ ಮಾಡಿ ನಾವು ಮಾಡ್ತೀವಿ ಅನ್ನೋರು ಮಾಡ್ಬೋದು. ಅದಕ್ಕೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನೋಡಿಕೊಂಡು ಮಾಡಬೇಕಾಗತ್ತೆ. ನಮ್ಮ ಮೇಡಮ್ ಮಾಡ್ತಾರೆ, ಅದರಲ್ಲಿ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಗೊತ್ತಿದೆ, ಮಾಡ್ತಾರೆ. ಹಾಗಾಗಿ ಮಾಡ್ಬೋದು. ಚೆನ್ನಾಗಿದೆ ಒಂಥರ. ಬೇರೆ ಗಾರ್ಮೆಂಟರಿ ಫ್ಯಾಕ್ಟ್ರಿ ಅದು ಬೇರೆದಕ್ಕಿಂತನೂ ಇದೊಂಥರ ಚೆನ್ನಾಗಿದೆ, ಹೊಸದು, ಅದರಿಂದ ಮಾಡ್ಬೋದು, ನಮಗೂ ಹೆಲ್ಪ್ ಆಗುತ್ತೆ. ಹೊಸ ಇವ ಇದನ್ನು ನೋಡಿದವ್ರಿಗೆ ನಾವು ಫೈಬರಲ್ಲಿ ಏನು ಮಾಡ್ತೀವಿ ಹಂಗೇನೆ ಬೇರೆ ಥರನೂ ಟೈಮ್ ಟ್ರೈ ಮಾಡ್ಬೋದಲ್ವಾ ಅಂತ ಹೇಳಿ ಮಾಡ್ಬೋದು.
ಬಂದು ಬರಬೇಕಾದ್ರೆ ಯಾರೋ ಮೈಸೂರಿಂದ ಬಂದು ಬಾಳೆ ನಾರಿಂದ ಕೆಲಸ ಮಾಡ್ತಾಯಿದ್ದಾರೆ, ಅಲ್ಲಿಗೆ ಹೋಗಿ ಟ್ರೈ ಮಾಡಿ ನಿಮಗೂ ಕೆಲಸ ಕೊಡ್ಬೋದು ಅಂತ ಹೇಳಿದರು. ಹಂಗಾಗಿ ನಾವು ನೋಡೋಣ ಅಂತ ಇಲ್ಲಿಗೆ ಬರಬೇಕಾದ್ರೆ ಒಬ್ಬರು ಮೇಡಮು ಅವ್ರ ಯಜಮಾನ್ರು ಎಲ್ಲ ಜಮೀನೆಲ್ಲ ತಗೊಬಿಟ್ಟು ಬಾಳೆ ನಾರಿಂದ ದಿಂಡಿಂದ ತಗೊಬಂದು ಕೆಲಸ ಕೇಳೋ ಅಷ್ಟೊತ್ತಿಗೆ ನಾವು ಇಬ್ಬರು ಹೆಣ್ಮಕ್ಳು ಬನ್ನಿ ಅಂತ ಹೇಳಿದರು ಸರ್ ಫಸ್ಟು. ಆವಾಗ ನಾವಿಬ್ಬರು ಹೆಣ್ಮಕ್ಳು ಬಂದ್ಬಿಟ್ಟು ಮೂರು ಜನ ಹೆಣ್ಮಕ್ಳು ಮ್ಯಾಟ್ ಮಾಡ್ತಾಯಿದ್ರು. ಆಯಿತು ಅಂತ ನಾವು ಬರಬೇಕಾದ್ರೆ ಅದನ್ನು ಬಾಳೆ ದಿಂಡು ತೆಗೆದ್ಬಿಟ್ಟು ಇದು ಕೊಟ್ಟಾಗ ಮಿಷಿನಲ್ಲಿ ಕೊಟ್ಟು ನಾವು ದಾರ ಮಾಡ್ತಾಯಿದ್ವಿ. ನೆಕ್ಸ್ಟು ದಾರ ಮಾಡಿಬಿಟ್ಟು ಏನು ಮಾಡ್ಬೋದು ಅಂತ ನಮ್ಮ ಮೇಡಮ್ ಅಷ್ಟೊತ್ತಿಗೆ ಎಲ್ಲ ಯೋಚನೆ ಮಾಡಿ ಒಂದು ಹಂತಕ್ಕೆ ಬರೋವರೆಗೆ ನಮ್ಮನ್ನು ಒಂದು ಎರಡು ತಿಂಗಳು ಗ್ಯಾಪ್ ಕೊಟ್ಟಿದ್ರು ನಮಗೆ, ಏನು ಮಾಡ್ಬೋದು ಇದರಲ್ಲಿ ಅಂತ ಯೋಚನೆ ಮಾಡೋವರೆಗೆ. ಆಮೇಲಿಂದ ಮತ್ತೆ ಕರೆದ್ಬಿಟ್ಟು ಬನ್ನಿ ಈ ಥರ ನಾವೆಲ್ಲ ಈ ಥರ ಡಿಸೈನ್ ಎಲ್ಲ ಮಾಡಿದ್ರೆ ಹೆಂಗಿರುತ್ತೆ, ಈ ನಾರಿಂದ ನಾವು ಮ್ಯಾಟು ಪರ್ಸು ಬಾಕ್ಸ್ಗಳು ಈ ಥರ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ ಅಲ್ವಾ ಅಕ್ಕ ಹೆಂಗೆ ಅಂತ ನಮ್ಮನ್ನೇ ಕೇಳ್ಕೊಂಡು ನಮ್ಮ ಜೊತೆ ಮಾತಾಡಿ ಒಂದಕ್ಕೊಂದು ಏನು ಒಂದರಿಂದ ಒಂದು ಒಂದರಿಂದ ಒಂದು ಹಂತ ಹಂತವಾಗಿ ಸ್ಟೆಪ್ ಹಾಕೊಂಡು ಎಲ್ಲ ಹೋಗೋವರೆಗೆ ಇಷ್ಟು ಮೆಟೀರಿಯಲ್ಸ್ಗಳಿಗೆ ಬಂದು ನಿಂತಿದ್ದೀವಿ ಸರ್ ನಾವು. ಅದರಿಂದ ಹಪ್ಳ, ಉಪ್ಪಿನಕಾಯಿ, ಚಟ್ನಿ ಪೌಡರ್ ಎಲ್ಲ ಮಾಡಿ ಎಲ್ಲ ಥರದ್ದು ಇದು ಮಾರ್ಕೆಟಿಂಗು ಚೆನ್ನಾಗಿದೆ. ಸ್ಟಾಲ್ಗಳಿಗೆಲ್ಲ ಹಾಕ್ತೀವಿ, ಹೊರಗಡೆ ಆರ್ಡ್ರ್ ಆರ್ಡ್ರಸ್ ಎಲ್ಲ ಬರ್ತದೆ ನಮಗೆ. ನಾವು ಏನು ಕೇಳ್ತಾರೆ ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತೀವಿ. ಮೇಡಮ್ ಹೊರಗಡೆ ಮೈಸೂರಲ್ಲೇ ಇರ್ತಾರೆ, ನಾವು ವರ್ಕರ್ಸ್ಗಳೇ ಕೆಲಸ ಮಾಡ್ತೀವಿ, ಅದ್ರ ಬಗ್ಗೆ ಏನಿಲ್ಲ. ಅವರು ನಮ್ಮನ್ನು ನಂಬಿಕೆಯಿಂದ ಇಟ್ಟು ಫ್ಯಾಕ್ಟ್ರಿಲಿ ಎಲ್ಲರನ್ನೂ ನಂಬಿ ಬಿಟ್ಟು ಹೋಗಿರ್ತಾರೆ. ಅದರಂತೆ ನಾವೆಲ್ಲ ನ ಚೆನ್ನಾಗಿ ನಡ್ಸ್ಕೊಂಡು ಒಂದು ಏಳು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಳು ಕೆಲಸ ಕೊಟ್ಟಿದ್ದಾರೆ ಗಂಡಸ್ರಿಗೆ, ಎಲ್ಲ ಸೇರಿ ಕೆಲಸ ಮಾಡ್ತಾಯಿದ್ದೀವಿ ಇಲ್ಲಿ. ಇದರಿಂದ ನಮ್ಮ ಅನುಕೂಲ, ನಾವಂತೂ ಹೊರಗಡೆ ಎಲ್ಲೂ ಹೋದವರು ಅಲ್ಲ ಬಂದವರು ಅಲ್ಲ, ಫಸ್ಟ್ ಟೈಮ್ ಇಲ್ಲಿ ಕಾಲಿಟ್ಟಿದ್ವಿ ಹೆಂಗೆ ಅಂತ ನೋಡೋವಂತ. ಅದು ಇವರಿಗೂ ನಮಗೂ ಒಂದು ಸ್ವಲ್ಪ ಚೆನ್ನಾಗಿ ಕ್ಲೋಸ್ ಆಯಿತು. ಹಾಗೆ ನಾವು ಕೆಲಸ ಮಾಡ್ಬೋದಲ್ಲ ಅಂತ ನಮ್ಗೆ ಇಷ್ಟ ಆಗೋದ್ರಿಂದ ನಾವಿಲ್ಲಿ ಬಂದು ಜಾಯ್ನ್ ಆಗಿದ್ದೀವಿ ಸರ್. ಇದರಲ್ಲಂತೂ ವೇಸ್ಟಲ್ಲಿ ವೇಸ್ಟು ಅಂತ ಎಲ್ಲ ಫುಲ್ಲು ಬಾಳೆ ಇದು ಬಾಳೆ ಕಾಯಿ ತರಿದ ತಕ್ಷಣ ಇದ್ರಲ್ಲಿ ಏನೂ ಇಲ್ಲ, ಎಲ್ಲ ಕೊಚ್ಚಾಕಿ ಹೊಲದಲ್ಲಿ ಇದು ಮಾಡೋದು ಗೊಬ್ಬರ ಮಾಡೋದು ಅಷ್ಟೇ ಕೆಲಸ ಅಂತ ತಿಳ್ಕೊಂಡಿದ್ರು ಜನ. ಅದ್ರಲ್ಲಿ ನಮ್ಮ ಮೇಡಮ್ ಬಂದು ಕೊರೋನಾ ಟೈಮಲ್ಲಿ ಇಷ್ಟೊಂದು ಎಲ್ಲ ಕೆಲಸ ಕೊಟ್ಕೊಂಡು ಇಷ್ಟೊಂದು ಮಾಡಿದ್ದಾರೆ ಅಂದರೆ ನಾವು ಇಡೀ ರಾಜ್ಯದಲ್ಲಿ ದೇಶಾದ್ಯಂತ ಖುಷಿ ಪಡೋ ಅಂಥ ವಿಷಯ ಆಗಿದೆ ಇದು. ಇನ್ನು ಮುಂದೆ ಏನು ಹೆಂಗೆ ಅಂತ ಎಲ್ಲ ಒಳ್ಳೇದಾಗಲಿ ಅಂತ ಎಲ್ಲ ಹಾರೈಸ್ತಾ ಇದ್ದಾರೆ. ಅದರಂತೆ ಮುಂದೆ ಚೆನ್ನಾಗಿರಲಿ ಅಂತ ನಮ್ಮ ಹಾರೈಕೆ ಇದೆ. ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲಿದ್ದರೆ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗಲಿ ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಏನು ಮಾತಾಡ್ಸಿ ಮಾತಾಡಿ.
ಮಾತಾಡಿಸಿ, ಏನು ಅನಿಸ್ತು ಇಲ್ಲಿಗೆ ಬಂದು ಅದನ್ನು?
ಅಂತಂದರೆ ಅಲ್ಲಿ ನಾರು ಮಾಡ್ಬೇಕಾದ್ರೂ ಅದರಲ್ಲಿ ರಸ ಬರುತ್ತೆ ಮೇಡಮ್, ಅದನ್ನೇ ಗೊಬ್ಬರ.
ವಿಸಿಟ್ ಕೊಟ್ಟಾಗ ಇಲ್ಲಿ ವೇಸ್ಟೇಜಿಂದ ಏನೆಲ್ಲ ಮಾಡ್ಬೋದು ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಬಾಳೆನಾರಿಂದ ಪರ್ಸು, ವೆನಿಟಿ ಬ್ಯಾಗು, ಮ್ಯಾಟು, ಗಟ್ಟೆ ಮನೆ, ಚಾಪೆ ಕೂತ್ಕೊಳ್ಳೋದಕ್ಕೆ, ಉಪ್ಪಿನಕಾಯಿ, ಹಪ್ಪಳ, ಇಷ್ಟೆಲ್ಲ ಸೌಲಭ್ಯ ಇದೆ ಈ ವೇಸ್ಟೇಜಿಂದ ಮಾಡ್ತಾರೆ ಅನ್ನೋದು ಇದೇ ಫಸ್ಟ್ ನನಗೆ ಗೊತ್ತಾಗಿದ್ದು. ಇದುವರೆಗೂ ನಾನು ಎಲ್ಲೂ ನೋಡೇ ಇರಲಿಲ್ಲ ಈ ಥರ ವೇಸ್ಟೇಜಿಂದ ಹೀಗೆಲ್ಲ ಮಾಡ್ತಾರೆ ಅನ್ನೋದು ಗೊತ್ತೇ ಇರಲಿಲ್ಲ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಖುಷಿ ಆಯಿತು.
ಹ್ಮ್.